ಕೊಲೆ ಕೇಸಲ್ಲಿ ಪೊಲೀಸರ ಕಸ್ಟಡಿಯಲ್ಲಿ darshan ಅಂಡ್ ಗ್ಯಾಂಗ್. ದಾಸನಿಗೆ ಕಾಡ್ತಿದೆಯಂತೆ ರೇಣುಕಾ ಸ್ವಾಮಿ ಕೊಲೆಯ ಪಾಪ ಪ್ರಜ್ಞೆ. ಈ ವಿಷಯದಲ್ಲಿ ದುಡುಕಬಾರ್ದಿತ್ತು ಅಂತ darshan ಪಶ್ಚಾತ್ತಾಪ ವ್ಯಕ್ತಪಡಿಸ್ತಾ ಇದ್ದಾರಂತೆ. ನಟ darshanಗೆ ಸಮಾಧಾನ ಹೇಳಿದ್ದಾರಂತೆ ಪರಿಚಯಸ್ಥ ಪೊಲೀಸರು. ಸಾಕಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಕೊಲೆ ಆರೋಪಿ darshan. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ darshanಗೆ ಸಮಾಧಾನ ಹೇಳಿದ್ದಾರಂತೆ ಅಲ್ಲಿದ್ದಂತಹ ಪೊಲೀಸರು. ಅಂದ್ರೆ ನಿಮ್ಮ ಜೀವನದಲ್ಲಿ ಇದು ಕಪ್ಪು ಚುಕ್ಕಿಯಾಗಿ ಉಳಿಯಲಿದೆ ಅಂತ ಅದು ಗೊತ್ತಿರುವಂತಹ ವಿಚಾರನೆ. ಸೊ ಯಾಕಂತಂದ್ರೆ ಇದನ್ನೇನು ಬದಲಾಯಿಸೋದಕ್ಕಂತೂ ಆಗೋದಿಲ್ಲ. ಈಗ ಏನಿದ್ರು ಪಶ್ಚಾತ್ತಾಪ, ಶಿಕ್ಷೆ ಇದಷ್ಟೇ ಮುಂದಿರುವಂಥದ್ದು. ಒಂದು ವಾರದಲ್ಲಿ ಆಗಿರುವಂತಹ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ್ರೆ ಸಾಕಷ್ಟು ಪಶ್ಚಾತ್ತಾಪ ಪಡ್ತಾ ಇದ್ದಾರಂತೆ ಕೊಲೆ ಆರೋಪಿ darshan. ನಟ darshanಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಂತೆ. ಯಾಕಂತಂದ್ರೆ ಒಂದು ಜೀವವನ್ನ ಕೊಲೆ ಮಾಡಿರುವಂತಹ ವಿಚಾರ ಇದು, ಸಣ್ಣ ಪುಟ್ಟ ವಿಚಾರ ಅಲ್ಲ, ಒಂದು ಜೀವವನ್ನೇ ತೆಗೆದಿರುವಂತಹ ವಿಚಾರ ಇದು. ಕೊಲೆ ಕೇಸಲ್ಲಿ ಪೊಲೀಸರ ಕಸ್ಟಡಿಯಲ್ಲಿರುವಂತಹ darshan ಅಂಡ್ ಗ್ಯಾಂಗ್ ದಾಸನಿಗೆ ಈಗ ಕಾಡ್ತಾ ಇದೆಯಂತೆ ರೇಣುಕಾ ಸ್ವಾಮಿ ಕೊಲೆ ಮಾಡಿದಂತಹ ಪಾಪ ಪ್ರಜ್ಞೆ. ಸಾಕಷ್ಟು ಪಶ್ಚಾಪ ಪಶ್ಚಾತ್ತಾಪದಿಂದ ಈಗಾಗಲೇ ಬಳಲಿದ್ದಾರಂತೆ ನಟ darshan. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ಗಳು, ಮೇಜರ್ ಅಪ್ಡೇಟ್ಗಳು, ಯಾಕಂತಂದ್ರೆ ಸಾಕ್ಷ್ಯಾಧಾರಗಳು ಸಿಗ್ತಾನೇ ಇದೆ. ಎಲ್ಲವೂ ಕೂಡ ಇವರು ಕೊಲೆ ಮಾಡಿದ್ದಾರೆ ಅನ್ನೋದನ್ನು ಪುಷ್ಟೀಕರಿಸುವಂಥ ಸಾಕ್ಷ್ಯಾಧಾರಗಳೇ. ಸೊ ಈ ನಿಟ್ಟಿನಲ್ಲಿ ಇದೀಗ ಪಾಪ ಪ್ರಜ್ಞೆಯಿಂದ ಬಳಲ್ತಾ ಇದ್ದಾರಂತೆ ನಟ darshan. ಸೊ ಹಾಗಾಗಿ ಅಲ್ಲೇ ಇದ್ದಂತಹ ಪರಿಚಯಸ್ಥ ಪೊಲೀಸರು ಒಂದಷ್ಟು ಸಮಾಧಾನ ಹೇಳುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಎಲ್ಲ ಒಂದು ಪ ಸರ್ವೇ ಸಾಮಾನ್ಯವಾಗಿ ಕೇಳ್ತಾರೆ, ಅಂದ್ರೆ ಒಂದು ಪಶ್ಚಾತ್ತಾಪನೂ ಇಲ್ವಾ, ಕೊಲೆಯ ಒಂದು ಪಾಪ ಪ್ರಜ್ಞೆನೂ ಇಲ್ವಾ ಅಂತ. ಸೊ ಈಗ darshanಗೆ ಅದು ಬಂದಿದೆ. ಸೊ ಪಶ್ಚಾತ್ತಾಪದಿಂದ ಬಳಲ್ತಾ ಇದ್ದಾರೆ. ಯಾಕಂದ್ರೆ ಒಂದು ವಾರದಿಂದಲೂ ಕೂಡ ಈಗ ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. ಇಡೀ ಕರ್ನಾಟಕದ ಜನತೆ ಅಲ್ಲ, ಇಡೀ ಒಂದು ದೇಶಾದ್ಯಂತ ಸುದ್ದಿಯಾದ ಪ್ರಕರಣ, ಒಂದು ಸೂಪರ್ ಸ್ಟಾರ್ ಒಂದು ಕೊಲೆ ಕೇಸ್ನಲ್ಲಿ ಒಳಗಡೆ ಹೋಗಿದ್ದಾರೆ ಅಂತಂದ್ರೆ ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಈ ವಿಷಯದಲ್ಲಿ ದುಡುಕಬಾರ್ದಿತ್ತು ಅಂತೇಳಿ ನಟ darshan ಇದೀಗ ಪಶ್ಚಾತ್ತಾಪ ಪಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.